Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಪುಟ್ಟಕ್ಕನ ಮಕ್ಕಳು ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಕಂಟಿ ಹಾಗೂ ಸ್ನೇಹಗೆ ಆರತಿ ಮಾಡೋಕ್ಕೆ ಅಂತ ಹೋದಾಗ, ಇದೆಲ್ಲ ಯಾಕೆ ಬೇಕು ನನಗೆ, ಇದೆಲ್ಲ ಬೇಕಾಗಿಲ್ಲ ಅಂತ ಇಲ್ಲಿ ಕೋಪ ಮಾಡಿಕೊಂಡು ಕಂಟಿ ನೋಡ್ತಿರ್ತಾರೆ. ಕಂಟಿ, ಏನಾಯಿತು, ಯಾಕೆ ಈ ಥರ ಆಡ್ತಿದ್ಯಾ ಇವತ್ತು ನೀನು ಖುಷಿಯಾಗಿರ್ಬೇಕಾಗಿರುತ್ತೆ, ಇವತ್ತು ನಿನ್ನ ಮದುವೆ ಆಗೈತೆ, ಯಾಕೆ ಈ ಥರ ಕೋಪ ಮಾಡಿಕೊಂಡು ನಿಂತಿದ್ಯಾ ಅಂತ ಹೇಳಿ ಚೌಡವ್ವ ಅವರು ಕಂಟಿಗೆ ಹೇಳ್ತಾರೆ. ಕೋಪ ಮಾಡ್ಕೊಳ್ದೆ ಇನ್ನೇನವ್ವ ಮಾಡಬೇಕು, ನನಗೆ ಇಲ್ಲಿ ನಡೀತಿರೋ ಮೋಸಕ್ಕೆ ಆಗ್ತಿರೋ ಮೋಸಕ್ಕೆ ನಾನು ಇನ್ನೇನು ಮಾಡಬೇಕು, ಎಲ್ಲರೂ ಸೇರಿಸಿ ನಾನು ಒಟ್ಟಿನಲ್ಲಿ ನನ್ನ ನಂಬಿಸಿ ಮೋಸ ಮಾಡಿದ್ರು ಅಷ್ಟೇ, ಇಲ್ಲಿ ಎಲ್ರಿಗಿಂತ ನಾನೇ ಪಾಪದವನು, ಯಾಕಂದರೆ ಎಲ್ಲ ವಿಷಯನೂ ಕೊನೆವರೆಗೂ ಗೊತ್ತಿಲ್ಲ, ಏನು ಗೊತ್ತೈತೆ ನನಗೆ ಒಪ್ಕೊಳಕ್ಕೆ, ಕ್ಷಣದಲ್ಲೂ ಕೂಡ ನನ್ನ ಮದುವೆ ಗೊತ್ತಾಗಿ ಇನ್ಯಾರ್ದೋ ಜೊತೆ ಮದುವೆ ನಡೀತೈತೆ ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಕಂಟಿ ಹೇಳ್ತಾರೆ. ಆಗ ಅರ್ಥ ಆಯಿತು, ಮೀರೋಯ್ತಲ್ಲ, ಒಳಗಡೆ ಇರಬೇಕಾಯಿತು, ಒಳಗಡೆ ಬಂದು ದೀಪ ಹಚ್ಚಬೇಕಾಯಿತು ಅಂತ ಹೇಳಿ ಇಲ್ಲಿ ಚೌಡವ್ವ ಅವರು ಹೇಳಿದಾಗ, ಅದೆಲ್ಲ ಆಮೇಕೆ ಇರಲಿ, ನಾನೀಗ ಯಾರು ನಂಬೋದು ಯಾರನ್ನ ಬಿಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಕಂಟಿಯವರು ಹೇಳಬೇಕಾದ್ರೆ, ಕಂಟಿ ಸುಮ್ಮನೆ ನಿಂತಿರ್ತೀಯಾ ನೀನು ಅಂತ ಹೇಳಿ ಇಲ್ಲಿ ಆರತಿ ಮಾಡಿ ಸೇರೋದು ಸಂಪ್ರದಾಯ ಪ್ರಕಾರ ಮನೆ ತುಂಬಿಸ್ಕೋಬೇಕು ಬಾಯಲ್ಲಿ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಆರತಿ ಮಾಡ್ತಾರೆ. ಸೇರೋದು ಮನೆ ಒಳಗಡೆ ಭಾವ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಹೇಳಿದಾಗ ಇಲ್ಲಿ ಸ್ನೇಹ ಅವರು ಇನ್ನೇನೋ ಸೇರು ಒದಿಯೋಕೆ ಹೋಗಿದಾಗ ಅವರು ನಿಂತ್ಕೋ ಒಂದು ನಿಮಿಷ ಅಂತ ಹೇಳಿ, ಒದಿಯೋಕ್ಕಿಂತ ಮುಂಚೆ ಕೆಲವೊಂದು ಪ್ರಶ್ನೆಗಳ ಇವೆ ನನ್ನ ಹತ್ರ, ಅದಕ್ಕೆ ಉತ್ತರ ಕೊಟ್ಟು ಆಮೇಲೆ ಬೇಕಾದರೆ ಒಳಗಡೆ ಹೋಗು ಅಂತ ಹೇಳಿ ಇಲ್ಲಿ ಕಂಟಿಯವರು ಹೇಳ್ತಾರೆ. ಏನು ಕಂಟಿ ಅದು, ಏನು ಮಾತಾಡ್ತಿದ್ಯಾ, ಇದಕ್ಕಿಂತ ಕೋಪ ಮಾಡ್ಕೊಂಡಿದ್ರೆ ಇದಕ್ಕಿದ್ದಂಗೆ ಖುಷಿಯಾಗಿ ಇದ್ದರೆ ತಾನೇ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಕಂಟಿಗೆ ಹೇಳ್ತಾರೆ. ಇದನ್ನು ನಾಟಕ ಮಾಡ್ತಿದ್ದಾರೋ ಏನೋ, ನಮ್ಗೋಸ್ಕರ ಏನಾದರೂ ಪ್ಲಾನ್ ಮಾಡಿದಾರೋ, ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಹೇಳಿ ಅವರು ಸ್ನೇಹನ ಹತ್ರ ಕೇಳ್ತಾರೆ. ನೀವು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ, ಏನು ಹೇಳ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಸ್ನೇಹ ಅವ್ರು ಹೇಳ್ತಾರೆ. ಅರ್ಥ ಆಗೋರಿಗೆ ಅರ್ಥ ಆಗಿದೆ, ಈಗಾಗಲೇ ಅರ್ಥ ಆಗಿರಬೇಕು ಅಂತ ಹೇಳಿ ಈ ಕಡೆ ಈ ಥರ ನಾಟಕ ಆಡೋ ಅವಶ್ಯಕತೆ ಇಲ್ಲ, ಆಡ್ತಿರೋದು ನಾಟಕ ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಸ್ನೇಹನ ಹತ್ರ ಕಂಟಿ ಅವರು ಬೈತಿರ್ತಾರೆ. ಆಗ ಕಂಟಿ ಮಾತನ್ನು ಕೇಳಿ ಸ್ನೇಹಗೆ ತುಂಬ ಬೇಜಾರಾಗುತ್ತೆ. ಯಾರನ್ನು ನಂಬಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಾನೇ ಇಲ್ಲ ಮನೆಯವರು ಅಂತ ಅಂದ್ಕೊಂಡಿರೋರೆಲ್ಲ ನನಗೆ ಮೋಸ ಮಾಡ್ತಿದ್ದಾರೆ, ಯಾರನ್ನ ನಂಬಲಿ ನಾನು ಬಿಡಲಿ ಅಂತ ಹೇಳಿ ಇಲ್ಲಿ ಕಂಟಿಯವರು ಕೋಪ ಮಾಡಿಕೊಂಡು ಕಂಟಿಯವರು ಹೇಳ್ತಾ ಇರ್ತಾರೆ, ಏನಾಯಿತು ಕಂಟಿ, ಅದನ್ನಾದರೂ ಬಾಯ್ಬಿಟ್ಟು ಹೇಳು, ನೀನು ಅದು ಆ ಥರ ಮಾತಾಡ್ತಿದ್ರೆ ನಮಗೇನು ಗೊತ್ತಾಗಬೇಕು, ನೀನು ನೋಡಿದರೆ ಎಲ್ಲರ ಮುಂದೆ ಈ ಥರ ಮಾತಾಡ್ತಿರೋದ್ರಿಂದ ಮನೆ ಮರ್ಯಾದೆ ಹೋಗ್ತಿದೆ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಹೇಳ್ತಾರೆ. ನನಗೊಂದು ಕೆಲವೊಂದು ಅನುಮಾನಗಳೈತೆ ಅವ್ರ ಮೇಲೆ ಅಂತ ಹೇಳಿ ಇಲ್ಲಿ ಕಂಟಿಯವ್ರು ಹೇಳಿದಾಗ ಇದ್ದಕ್ಕಿದ್ದಂಗೆ ಸ್ನೇಹ ಅವ್ರ ಮೇಲೆ ಅಂಥದ್ದೇನು ಅನುಮಾನ ಐತೆ ನಿನಗೆ ಅಂತ ಹೇಳಿ ಬಂಗಾರಮ್ಮನವರು ಮತ್ತೆ ಚೌಡವ್ವ ಅವರು ಕಂಟಿಗೆ ಕೇಳ್ತಿರ್ತಾರೆ. ಆಗ ಇದ್ದಕ್ಕಿದ್ದಂಗೆ ಅಲ್ಲ ಬಂದಿರೋದೇ ಇವ್ರು ನಡ್ಕೋತಿರೋ ರೀತಿಲೇ ಅನುಮಾನ ಬರ್ತೈತೆ, ಅವರು ಮಾಡಿರೋ ನಾಟಕ ಅಥವಾ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದಾರಾ ಬಂದವರಾ ಅಂತ ಹೇಳಿ ಉದ್ದೇಶನ ನನಗೆ ಅರ್ಥ ಆಗ್ತಿಲ್ಲ. ಅರ್ಥ ಆಯಿತು, ಇಷ್ಟು ದಿನ ನನ್ನ ಮೇಲೆ ಹಾಗೆ ಹೀಗೆ ಅಂತ ಹೇಳಿದವರು ಇದ್ದಕ್ಕಿದ್ದಂಗೆ ಮದುವೆ ಮನೆಗೆ ಬಂದು ಮದುವೆನೇ ನಿಲ್ಲಿಸ್ಬಿಡ್ತಾರೆ, ಇನ್ಯಾರ್ದೋ ಜೊತೆ ಮದುವೆನ ಸೇರಿಕೊಂಡು ನನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡು ಬಿಟ್ಟಿದ್ದಾರೆ. ಇದನ್ನೇನಾದರೂ ನೋಡ್ತಾ ಇದ್ದರೆ ಸುಮ್ಮನೆ ಇರಬೇಕು ಅಂತ ಅನ್ನಿಸ್ತಾ ಇದೆಯಾ? ನಾನೇನಾದರೂ ಮಾತು ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಕಂಟಿಯವರು ಗೊತ್ತಾಗಿದೆ ಎಷ್ಟು ಕೋಪ ಮಾಡಿಕೊಂಡು ನನ್ನ ಮೇಲೆ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಆಮೇಲೆ ಅವನು ಹತ್ರ ಮಾತಾಡದೆ ಇನ್ನೇನು ಮಾಡಬೇಕು ಅಂತ ಹೇಳಿ ಬಂಗಾರಮ್ಮನವರು ಟೆನ್ಷನ್ ಮಾಡ್ಕೋತಿರ್ತಾರೆ. ನನ್ನ ಬೆನ್ನಿಂದೆ ಸೇರಿಕೊಂಡು ಇವರಿಬ್ಬರು ಏನೇನೋ ಮಾತಾಡಿ ಏನೇನೋ ಪ್ಲಾನ್ ಮಾಡ್ಕೊಂಡಿದ್ರು, ಯಾರಿಗೂ ಗೊತ್ತು ಯಾರಿಗೆ ಗೊತ್ತು, ಅದಕ್ಕೆ ಅನುಮಾನ ಪಡ್ತಿರೋದು ಅಂತ ಹೇಳಿ ಮತ್ತು ಸ್ನೇಹ ಬಗ್ಗೆ ಇಲ್ಲಿ ಕಂಟಿಯವರು ಹೇಳಿದಾಗ, ಯಾಕಂಟಿ ಅವರೇ ಈ ಥರ ಮಾತಾಡ್ತಿದ್ದೀರಾ, ಯಾರ ಮೇಲೆ ಅನುಮಾನ ನಿಮಗೆ, ಏನಂತಂದರು ಬಿಡಿಸಿ ಹೇಳಬಾರ್ದಾ, ನೀವು ಈ ಥರ ಮಾತಾಡ್ತಿರೋದು ನನಗೆ ಏನೂ ಗೊತ್ತಾಗ್ತಾ ಇಲ್ಲ. ಬಂಗಾರಮ್ಮನವರು ಕೇಳಿದಾಗ ಸೇರಿಕೊಂಡು ಏನೋ ಮಾತಾಡ್ತಿರೋದ್ರಿಂದ ಅದನ್ನಾದರೂ ಹೇಳಿ ಅಂತ ಹೇಳಿ ಸ್ನೇಹ ಅವ್ರು ಹೇಳ್ತಾರೆ. ಇವರಿಬ್ಬರು ಸೇರಿಕೊಂಡು ಮಾಡಿರೋ ಸಂಚು ಅಂತಿಂಥದ್ದೆಲ್ಲ, ಮಗನ ಜೀವನನೇ ಹಾಳು ಮಾಡಬೇಕು ಅಂತ ಹೇಳಿ ಹೊರಟಿದ್ರು. ಮಗನ ಜೀವನನ ಸೇರಿ ಮಾಡಿಬಿಟ್ಟು ನಿಂತಿರುವಂಥ ಈ ನನ್ನವ್ವ ಬಂಗಾರವ್ವ ಇಲ್ಲಿ ಕಂಟಿ ಹೇಳ್ತಾರೆ, ಹಾಗಾದರೆ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟಿತ್ತೆ, ಏನು ಮಾಡಲಿ ನಾನು ಸ್ನೇಹ ನಾನೇ ದೂರ ಮಾಡಿಬಿಟ್ಟು ಅಂತ ಹೇಳಿ ಇಲ್ಲಿ ಕಂಟಿಗೆ ಗೊತ್ತಾಗ್ಬಿಡುತ್ತೆ. ಆಗ ಹೇಳಿದ್ರೆ ಅವನಂತೂ ಸುಮ್ಮನಿರಲ್ಲ, ಅವನ ಕೋಪನೂ ಕಡಿಮೆ ಆಗಲ್ಲ, ಏನು ಮಾಡೋದು ಅಂತ ಹೇಳಿ ಬಂಗಾರಮ್ಮನವರು ಯೋಚನೆ ಮಾಡ್ತಿರ್ತಾರೆ. ಹಾಗಲ್ಲ ಅದು ಏನಾಯಿತು ಅಂತ ಇಲ್ಲಿ ಸ್ನೇಹ ಅವರು ಹೇಳೋದಕ್ಕೆ ಹೋಗ್ತಾರೆ. ನನಗೆ ಎಲ್ಲ ವಿಷಯನೂ ಗೊತ್ತಾಗೈತೆ, ಏನದು ಮಾತಾಡ್ತಿದ್ರು ಈ ಪ್ರಯೋಜನ ಇಲ್ಲ, ಗೊತ್ತಾದ ಮೇಲೆ ನೀನು ಹೇಳೋಕ್ಕೆ ಬಂದರೆ ನಾನು ಆ ವಿಷಯನ ನಂಬೋದೂ ಇಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಸ್ನೇಹಂಗೆ ಕಂಟಿ ಬೈತಿರ್ತಾರೆ. ಇಷ್ಟು ದಿನ ನನ್ನ ನಾಟಕನ ಮಾಡ್ತಿದ್ದದ್ದು ನಾನಲ್ಲ, ಇವರಿಬ್ರು ಕಂಟಿ ಇಲ್ಲಿ ಬಂಗಾರಮ್ಮ ಸ್ನೇಹನ ಇಲ್ಲಿ ಕಂಟಿಯವರು ತೋರಿಸ್ತಾರೆ. ಅಂಥದ್ದು ಏನವ್ವ ಮಾಡಿದ್ದೀಯಾ ನೀನು ಅಂತ ಹೇಳಿ ಇಲ್ಲಿ ಚೌಡವ್ವ ಅವರು ಬಂಗಾರಮ್ಮನ ಕೇಳ್ತಾರೆ. ಆಗ ನಾನು ಹೇಳ್ತೀನಿ ಎಲ್ಲ ವಿಷಯನೂ, ನಾನು ಈ ಸ್ನೇಹನ ಹತ್ರ ಹೋಗಿ ನನ್ನ ಪ್ರೀತಿನ ಎಲ್ಲ ಹೇಳ್ಕೊಂಡಾಗ ರಾಧನ ಜೊತೆನೇ ನನ್ನ ಮದುವೆ ನಡೆಸಬೇಕು ಅಂತ ಇವಳು ನಾಟಕನ ಹಾಡಿ ಸಾಧಿಸ್ಬೇಕು ಅಂತ ಹೊರಟಿದ್ಲು. ಪ್ರೀತಿನ ಒಪ್ಕೊಳ್ದೆ ಇರೋ ಥರ ನನ್ನವ್ವ ಗಂಗಾಧರ್ ಅಪ್ಪನ ಹತ್ರ ನಾವು ಮಾತು ತಗೊಂಡು ಇದೆ ನನ್ನವ್ವ ಬಂಗಾರವ್ವ ಮಾಡಿದ ಕೆಲಸ. ಇಲ್ಲಿ ಕಂಟಿಯವ್ರು ಹೇಳಿದಾಗ ಅದ್ರ ಮಾತನ್ನು ಕೇಳಿ ತುಂಬಾ ಶಾಕ್ ಆಗಿಬಿಡುತ್ತೆ.
ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ನಾಟಕ ಆಡ್ತಿದ್ದೀರಾ, ಮಾಡ್ತಿದ್ಯಾ, ನನ್ನ ಮೇಲೆ ಅಷ್ಟೆಲ್ಲ ಪ್ರೀತಿ ಇದ್ದರೂ ಕೂಡ ನನ್ನ ಮಿಸ್ಸು ಹೃದಯ ನಿನ್ನ ಹತ್ರ ಇದ್ರೂ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನನಗೆ ಮೋಸ ಮಾಡಿದ್ಲು, ತಪ್ಪಲ್ವಾ ಅಂತ ಹೇಳಿ ಕಂಟಿಯವರು ಸ್ನೇಹಂಗೆ ಬೈತಿರ್ತಾರೆ. ಆಗ ವಾಪಸ್ ಬಂದು ನನ್ನನ್ನೇ ಮದುವೆ ಮಾಡ್ಕೊತೀನಿ ಅಂತ, ಅದು ಯಾವ ಸಂದರ್ಭದಲ್ಲಿ ನನ್ನನ್ನು ಬಿಟ್ಟು ಹೋಗೋದಕ್ಕಿಂತ ಇವತ್ತು ನಾನು ಈ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಕಂಟಿಯವರು ಹೇಳಿದ ತಕ್ಷಣ ಆಗ ಕಂಟಿ ಹಾಗೂ ಸ್ನೇಹ ಅವರಿಗೆ ಎಲ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಕಂಟಿ ಅವರೇ, ಏನು ಮಾತಾಡ್ತಿದ್ದೀರಾ, ಬೇಕಾದರೆ ಒಳಗಡೆ ಕೂತ್ಕೊಂಡು ಎಲ್ಲ ಸಮಾಧಾನವಾಗಿ ಮಾತಾಡೋಣ, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಸುಮ್ಮನೆ ಮರ್ಯಾದೆ ಹೋಗುತ್ತೆ ಹೋಗುತ್ತೆ ಅಂತ ಹೇಳಿ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಇಲ್ಲಿ ಸಹನಾ ಅವರು ಹೇಳ್ತಿರ್ತಾರೆ. ನೋಡಿ, ಯಾವುದೇ ಕಾರಣಕ್ಕೂ ನಾನು ಈ ಮದುವೆನ ಒಪ್ಕೊಳ್ಳಲ್ಲ, ನಾನು ತಾಳಿ ಕಟ್ಟಿದ್ದೀನಿ ಅಂದ ತಕ್ಷಣ ಅವಳು ನನ್ನ ಹೆಂಡತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನನ್ನ ಹೆತ್ತ ತಾಯಿ ಬಂಗಾರಮ್ಮ ನನಗೆ ಯಾವತ್ತೂ ಮೋಸ ಮಾಡೋದಿಲ್ಲ, ನನ್ನವರು ನನಗೆ ಎಲ್ಲ ಒಳ್ಳೆಯದನ್ನೇ ಬಯಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಇವತ್ತು ಎಲ್ಲ ಗೊತ್ತಾಗೋಯ್ತು, ಅದೆಲ್ಲ ಬರೀ ನಾಟಕ ಅಂತ ಅವರು ಸುಳ್ಳು ಹೇಳ್ಕೊಂಡು ನನ್ನ ಜೊತೆ ಇಷ್ಟು ದಿನ ಬದುಕ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅವರಿಗೆ ಏನು ಬೇಕೋ ಅದನ್ನೇ ಮಾಡ್ಕೋತಿದ್ದಾರೆ, ಅವ್ರ ಮಗನ ಬಗ್ಗೆ ಒಂಚೂರು ಯೋಚನೆನೇ ಮಾಡಿಲ್ಲ, ಇವಾಗಲಾದರೂ ಅಷ್ಟೇ ಸರಿ ಹೋಯ್ತು ಅಂತ ರಾಧನ ಬಗ್ಗೆ ಗೊತ್ತಾಗೋಯ್ತು. ಆಮೇಲೆ ಸ್ನೇಹ ನನ್ನ ಜೊತೆ ಕರ್ಕೊಂಡು ಬಂದು ಮದುವೆ ಮಾಡಿಸಿದ್ರು. ಈಗ ಇಲ್ಲ ಅಂದರೆ ಆ ರಾಧನ ಜೊತೆ ನನ್ನ ಮದುವೆನ ಮಾಡಿಸಿದ್ರು, ಎಲ್ರಿಗೂ ಕೂಡ ಬೇಕಾದಂಗೆ ಮಾಡ್ಕೋತವ್ರೆ, ನಾನು ಯಾಕೆ ನಿಮ್ಮ ಮಾತನ್ನು ಕೇಳಬೇಕು ಅಂತ ಕೋಪ ಮಾಡಿಕೊಂಡು ಇಲ್ಲಿ ಕಂಟಿಯವರು ಮಾತಾಡ್ತಿರ್ತಾರೆ. ನನಗೆ ಈ ಮದುವೆ ಬೇಡ, ನನಗೆ ಸ್ನೇಹನೂ ಬೇಡ, ನನಗೆ ಈ ಮನೆ ಒಳಗಡೆ ಕಾಲು ಕೂಡ ಇಡಲ್ಲ, ನಾನು ಒಳಗಡೆ ಕೂಡ ಬರಲ್ಲ, ಇಡೋದಕ್ಕೆ ಇಷ್ಟನೂ ಇಲ್ಲ ಅಂತ ಹೇಳಿ ಕಂಟಿಯವರು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ತಲೆಯಿಂದ ಪೇಟನೆಲ್ಲ ತೆಗೆದು ಹೊರಟೋಗ್ತಾರೆ. ಅದನ್ನು ನೋಡಿ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಈ ವಿಷಯ ಪುಟ್ಟಕ್ಕಂಗೆ ಗೊತ್ತಾಗಿದೆ. ತಕ್ಷಣ ಅಯ್ಯೋ ಇಷ್ಟೆಲ್ಲ ಆಯ್ತಾ, ಏನು ನಡೀತೈತೆ ಮನೇಲಿ, ಈಗಷ್ಟೇ ಮದುವೆ ಆಗಿ ಎಲ್ಲ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಇಷ್ಟೆಲ್ಲ ಆಗೋಯ್ತಾ, ಕಂಟಿಯವ್ರ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿ ಪುಟ್ಟಕ್ಕ ಅವರು ಹತ್ರ ಮಾತಾಡೋಕ್ಕೆ ಬಂದು ಅಂತ ಪುಟ್ಟಕ್ಕ ಕಂಟಿ ಹತ್ರ ಮಾತಾಡೋಕ್ಕೆ ಅಂತ ಹೋಗ್ತಾರೆ. ಯಾಕ್ರಿ ಯಾಕೆ ಶ್ರೀ ಈ ಥರ ಮಾಡ್ತಿದ್ದೀರಾ, ಪಾಪ ಈಗಷ್ಟೇ ಸ್ನೇಹ ಮದುವೆ ಆಗೋಳೆ ಅಂತ ಇಲ್ಲಿ ಪುಟ್ಟಕ್ಕ ಅವರು ಹೇಳಬೇಕಾದ್ರೆ ಇಲ್ಲಿ ಕಂಟಿಯವರು ಏನವ್ವ ಹೇಳ್ತಿದ್ದೀಯಾ, ಹಾಗಾದರೆ ನಾನು ಪಾಪ ಅಲ್ವಾ, ನನ್ನ ಪ್ರೀತಿನೇ ಬೇಡ ಅಂತ ಒತ್ತು ಹೋಗಿ ಇಷ್ಟೆಲ್ಲ ನೋವು ಕೊಟ್ಟು ನನಗೆ ಈಗ ನೋಡಿದ್ರೆ ಅವರು ಮದುವೆ ಮಾಡಿದ್ದಾರೆ, ನಾನು ಒಪ್ಕೊಂಡ್ಬಿಡ್ಬೇಕಾ, ಹಾಗೆ ದೇವತೆ ಅಂದ್ಕೊಂಡಿರೋ ನನ್ನ ತಾಯಿ ನನಗೆ ಮೋಸ ಮಾಡಿ ಸತ್ಯನ ಬಚ್ಚಿಟ್ಟಿದ್ದು ಅಂತ ಹೇಳಿ ಕಂಟಿ ಬೇಜಾರು ಮಾಡಿಕೊಂಡು ಪುಟ್ಟಕ್ಕನ ಜೊತೆ ಮಾತಾಡ್ತಿರ್ತಾರೆ. ದಯವಿಟ್ಟು ನೀವು ಹೀಗೆ ಮಾಡಬೇಡಿ, ನನ್ನ ಮನೆಗೆ ವಾಪಸ್ ಹೋಗಿ ಅಂತ ಹೇಳಿ ಪುಟ್ಟಕ್ಕ ಅವ್ರು ಹೇಳ್ತಾರೆ. ನಾನು ಹೋಗೋದಿಲ್ಲ ಮನೆಗೆ ಅಂತ ಹೇಳಿ ಕಂಟಿಯವರು ಆಟ ಅಂತ ಮಾತಾಡ್ತಿರ್ತಾರೆ. ಬಂಗಾರವ್ವ ಅವರು ಟೆನ್ಷನ್ ಮಾಡಿಕೊಂಡು ಎಲ್ಲಿಗೆ ಹೋದ ಅಂತ ಗೊತ್ತಾಗ್ತಿಲ್ವಲ್ಲ ಸ್ನೇಹ, ಮನೆ ಒಳಗಡೆ ಬಾ ಕಂಟಿ ಅಂತ ಕರೆದ್ರು ಕೂಡ ಬರ್ತಾ ಇಲ್ಲ ಅಂತ ಇಲ್ಲಿ ಬಂಗಾರಮ್ಮನವರು ಸ್ನೇಹ ಅವರಿಗೆ ಹೇಳ್ತಾ ಇರ್ತಾರೆ. ಆಮೇಲೆ ಬೇಜಾರು ಮಾಡಿಕೊಂಡು ಇಲ್ಲಿ ಸ್ನೇಹ ಅವರು ಸೇರೋದು ಏನೈತೆ ಮನೇಲಿ ಅರ್ಥನೇ ಆಯ್ತಿಲ್ಲ, ಈ ಥರ ಈ ರಾಧನ್ ಜೊತೆ ಮದುವೆ ಬೇಡ ಅಂತ ಹೇಳಿ ಈಗ ಮನೆ ಬಿಟ್ಟು ಹೋಗಿದ್ದಾನೆ ಅಂತ ಬಂಗಾರಮ್ಮನವರು ಚೌಡವ್ವ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ಮಾತಾಡ್ತಿರ್ತಾರೆ. ಆದರೂ ಬಂಗಾರ ನೀನು ತಪ್ಪು ನಿನ್ನದೇ, ದೇವರು ಅಂದ್ಕೊಂಡಿರೋರು ಮಗನೇ, ನೀನು ಮೋಸ ಮಾಡಬಾರ್ದಾಗಿತ್ತು, ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಚೌಡವ್ವ ಅವರು ಬಂಗಾರಮ್ಮಂಗೆ ಬೈತಾ ಇರ್ತಾರೆ. ಇಲ್ಲಿಗೆ ಈ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.